ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೇಳ್ರಿ.
ಎಲ್ಲರಿಗೂ ನಮಸ್ತೆ. ನಮ್ಮ ಬಳ್ಳಾರಿಯಲ್ಲಿರುವ ಪಿಂಜಾರ ಸಮುದಾಯದಲ್ಲಿ ಹಳೆ ಮಸೀದಿಯಿಂದ ಈ ಒಂದು ಮೊಹರಂ ಆಚರಣೆಯನ್ನು 200 ವರ್ಷಗಳ ಹಿಂದಿನಿಂದ ಆಚರಣೆ ಆಗ್ತಾ ಇದೆ. ಈ ಒಂದು ಆಚರಣೆ ಎಲ್ಲ ಸರ್ವಧರ್ಮಗಳು ಎಲ್ಲರೂ ಕೂಡಿ ಈ ಒಂದು ಆಚರಣೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ಸುಗೊಳಿಸ್ತಾರೆ.
ಏನೇನು ಕಾರ್ಯಕ್ರಮ ಇರ್ತಾವೆ ಇವತ್ತು?
ಇದು
ಇವತ್ತು ಏನೇನು ಕಾರ್ಯಕ್ರಮ ಇರ್ತಾವೆ ನೈಟ್
ಇವತ್ತು 9ನೇ ಕಾನಿ ಅಂತಾರೆ. ಇವತ್ತು 9ನೇ ಕಾನಿಯಲ್ಲಿ ಗೆಜ್ಜೆ ದೇವರು ಅಂತ ಇರ್ತಾರೆ. ರಾತ್ರಿ ಬೆಳಗ್ಗೆ ಮುಂಜಾನೆ 1 ಗಂಟೆ 2 ಗಂಟೆಗೆ ಕಲಾಯಿಗುಡಿಯಲ್ಲಿ ಬೆಂಕಿಯಲ್ಲಿ ಹೋಗೋದಕ್ಕೆ ಇರುತ್ತದೆ. ಅದಾದ ಮೇಲೆ ಬೆಳಗ ಮುಂಜಾನೆ ಎಲ್ಲ ಒಂದು ಊರು ಊರಲ್ಲಿ ಹೋಗಿ ಅವರವರ ಭಕ್ತಾದಿಗಳ ಹತ್ರ ಹೋಗಿ ಭಕ್ತಿಯನ್ನು ಸ್ವೀಕರಿಸಿ ಬರ್ತಾರೆ.
ಇಲ್ಲಿ ಪೀಜಾ ಮಸೀದಿ Ballari. ಇಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದದಿಂದ ಬಹಳ ವರ್ಷದಿಂದ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಶಾಂತಿ ಸೌಹಾರ್ದದಿಂದ ನಡ್ಸ್ಕೊಂಡು ಹೋಗ್ಬೇಕಾಗಿ ವಿನಂತಿ. ಪೊಲೀಸರು ಕೂಡ ಸಹಕಾರ ಕೊಡ್ತಿದ್ದಾರೆ, ನಾವು ಕೂಡ ಅವರಿಗೆ ಸಹಕಾರ ಕೊಡ್ತಿದ್ದೇವೆ.
ಸರ್, ಏನೇನು ಕಾರ್ಯಕ್ರಮ ಇದೆ ಇವತ್ತು? ಇವತ್ತು ಏನೇನು ಕಾರ್ಯಕ್ರಮ ನೈಟ್ ಏನಿರುತ್ತೆ?
ಇದು ಮೊಹರಂ 9ನೇ ಖಾನೆ ಮತ್ತು 10ನೇ ಖಾನೆ. ಇಲ್ಲಿ ಸೌಹಾರ್ದದಿಂದ, ಶಾಂತಿಯಿಂದ, ಹಿಂದೂ ಮುಸ್ಲಿಂ ಐಕ್ಯತೆಯಿಂದ ಎಲ್ಲ ಶಾಂತಿಯಿಂದ ಮಾಡ್ಕೊಂಡು ಹೋಗ್ತಿದ್ದಾರೆ. ಯಾವ ಗಲಾಟೆ ಇಲ್ಲದಂಗ ಇವತ್ತಿನವ್ರು ಯಾವ ಗಲಾಟೆ ಇಲ್ಲದಂಗ ನಡೆದುಕೊಂಡು ಹೋಗ್ತಿದ್ದಾರೆ.
యా మరా డిపార్ట్మెంట్ చెప్పింటారు. వాళ్ళు చేసే పని వాళ్ళు చేస్తుంటారు. ఇంకెప్పుడు చదువు ఉంటే తెలుస్తుంది అవన్నీ. యా సాకు కోట వస్తుంది అప్పుడు వేస్తారు మనకి.
ಮಕ್ಕಳನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಬೇಕಾಗಿ ವಿನಂತಿ. ಇಲ್ಲಿ ಭರಿಸಿ ರಿಸಿಪ್ಟ್ ಅನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಮಕ್ಕಳನ್ನು ಸುರಕ್ಷಿತವಾಗಿ ಕೈ ಹಿಡಿದು ಕರ್ಕೊಂಡು ಹೋಗಬೇಕಾಗಿ ವಿನಂತಿ. ಹಾಕಬೇಕು. ದೇವರ ಕಾಣಿಕೆಯನ್ನು ಹುಂಡಿಯಲ್ಲಿ ಹಾಕಬೇಕು. ಇಲ್ಲದಿದ್ದರೆ ಮಕ್ಕಳನ್ನು ಸುರಕ್ಷಿತವಾಗಿ ಕೈ ಹಿಡಿದು ಕರ್ಕೊಂಡು ಹೋಗಬೇಕು. ಹುಂಡಿಯಲ್ಲಿ ಹಾಕಬೇಕು. ಇಲ್ಲದಿದ್ದರೆ ಭರಿಸಿ ಸ್ಲಿಪ್ಪನ್ನು ತೆಗೆದುಕೊಂಡು ಹೋಗಬೇಕಾಗಿ ರಿಸಿಪ್ಟ್ ಅನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಮಕ್ಕಳನ್ನು ಸುರಕ್ಷಿತವಾಗಿ ಕೈ ಹಿಡಿದು ಪರ್ಸು ಮೊಬೈಲ್ ಹುಷಾರ್. ದೇವರ ಕಾಣಿಕೆಯನ್ನು ಹುಂಡಿಯಲ್ಲಿ ಹಾಕಬೇಕು. ದೇವರ ಕಾಣಿಕೆ ರಿಸಿಪ್ಟ್ ಅನ್ನು ಬರೆಸಿ ರಿಸಿಪ್ಟ್ ತೆಗೆದುಕೊಂಡು ಹೋಗಬೇಕು. ಕೈ ಹಿಡಿದುಕೊಂಡು ಕರ್ಕೊಂಡು ಹೋಗಬೇಕು. ದೇವರ ಕಾಣಿಕೆಯನ್ನು ಹುಂಡಿಯಲ್ಲಿ ಹಾಕಬೇಕು. ಇಲ್ಲ ಸುರಕ್ಷಿತವಾಗಿ ಕೈ ಹಿಡಿದು ಕರ್ಕೊಂಡು ಹೋಗಬೇಕು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.